ವರ್ಷ ನಾನು ಬಂದಿದ್ದಾದ್ಮೇಲೆ ಇಷ್ಟು ಚೆನ್ನಾಗಿ ನೋಡ್ತಾರ ಇದೆ ಅನ್ಕೊಂತೀನಿ ಇಷ್ಟು ಚೆನ್ನಾಗಿ ಅಡ್ನೈಜ್ ಮಾಡಿದ್ರು ತಾಲೂಕ್ ಮಾಡಿದ್ರು ಹೋಬಳಿ ಮಾಡುದು ಇಷ್ಟು ಚೆನ್ನಾಗಿ ಇರೋದು ಇದೇ ಫಸ್ಟ್ ಟೈಮ್ ಇದಕ್ಕೆ ರಿವಾರಿಗಳಾಗಿರ್ತಕ್ಕಂಥ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ಇತರ ಆಗಿರ್ತಕ್ಕಂಥ ನಮ್ಮ ಕೆಆರ್ ಜರೆ ವೇದಿಕೆ ಮೇಲೆ ಡಿ ಸಿ ಬ್ಯಾಂಕ್ ನಿರ್ದೇಶಕ ಆಗಿರ್ತಕ್ಕಂಥ ರಘುತ್ರೆ ಸರ್ ಅವರೇ ಹಾಗೂ ಕೋಮಲ್ ಚುನಾವಣೆ ನಿರ್ದಿಷ್ಟ ಆಗಿರ್ತಕ್ಕಂಥ ಮನೆ ಸ್ವಾಮ್ಯ ಅವರೇ ಹಾಗೂ ಭೂ ನಮ್ಮ ಲಾಸ್ಟ್ ನಾನು ದುಬೈಯಲ್ಲಿ ಕಂಡೆ ನಮ್ಮ ಏನು ಪ್ರೌಢಶಾಲಾ ಶಿಕ್ಷಕ ಅಧ್ಯಕ್ಷ ಆಗಿರ್ತಕ್ಕಂಥ ಮತ್ತೊಬ್ಬ ಅಧ್ಯಕ್ಷ ಆಗಿರ್ತಕ್ಕಂಥ ಎಂಡಗಿರಪ್ಪ ಅವರೇ ತುಂಬಾ ಜನ ಇದ್ದೀರಿ ಒಬ್ಬರು ಹೆಸರು ಬಿಟ್ರೂ ಕಷ್ಟ ಆಗ್ತದೆ ಜಗನ್ನಾಥವ್ ನಮ್ಮ ಜೊತೆ ಸೇರಿದ್ದಾರೆ ಎಲ್ಲರೂ ನಮ್ಮ ಜೊತೆ ಸೇರಿದ್ದಾರೆ ಒಬ್ಬರು ಹೆಸರು ಬಿಟ್ಟರು ಕೂಡ ಲಾಸ್ಟ್ ಆಗಿರ್ತಕ್ಕಂಥ ಇದು ವಂಶದಿಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತಚಿಕಿತ್ಸೆ ಮೆದುಳು ಮತ್ತು ಬೆನ್ನು ಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸೆವೆನ್ ಟೂ ಡಬಲ್ ಸೆವೆನ್ ಜೀರೋ ಸೆವೆನ್ ಟು ಡಬಲ್ ಸೆವೆನ್ ಜೀರೋ ಅಥವಾ ನೈನ್ ಒನ್ ಫೋರ್ ಒನ್ ಜೀರೋ ಟ್ರಿಪಲ್ ಸಿಕ್ಸ್ ಏಟ್ ಫೈವ್

ನಾನು ಬೇಗ ತುರ್ತಾಗಿ ತರಿಸ್ಬೇಕು ಅಂತ ಹೇಳಿದರೆ ನಾನು ತುಂಬ ಬಲಂತ ಮಾಡಿದ್ರು ನೀವು ಕರೆಕ್ಟಾಗಿ ಹತ್ತುವರೆಗೆ ಇನಾಗ್ರೇಷನ್ ಮಾಡಂಗಿದ್ರೆ ಬರ್ತೀನಿ ಇಲ್ಲಾಂದ್ರೆ ಬರಲ್ಲ ಅಂತಂದ್ರೆ ಅಲ್ರೆ ಹನ್ನೊಂದುವರೆ ಆಗೋಯ್ತು ಹನ್ನೊಂದುವರೆ ಆಗೋಯ್ತು ಸೊ ಖಂಡಿತವಾಗ್ಲೂ ದೊಡ್ಡ ಮಟ್ಟಕ್ಕೆ ಕಾರ್ಯಕ್ರಮ ಆಯೋಜನೆ ಮಾಡಿದಿರಿ ಎಲ್ಲ ಪ್ರೌಢಶಾಲಾ ಶಿಕ್ಷಕರಿಗೂ ನನ್ನ ಕಡೆಯಿಂದ ಶುಭಾಶಯಗಳನ್ನು ತಿಳಿಸ್ತಾ ಇವತ್ತಿನ ದಿವಸ ದಯವಿಟ್ಟು ನಾನೊಂದು ಮಾತನಾಡಕ್ಕೆ ಇಷ್ಟ ಬಿಡ್ತೀನಿ ಕ್ರೀಡೆ ಅನ್ನೋದು ಇದು ಕೂಡ ಒಂದು ಸಬ್ಜೆಕ್ಟ್ ಇದ್ದಂಗೆ ನಮಗೆ ಕ್ರೀಡೆ ಕ್ರೀಡೆಯಲ್ಲಿ ಜಾಸ್ತಿ ಹೊತ್ತು ಪೊಸಿಷನ್ ನಮ್ಮ ಇಂಡಿಯಾದಲ್ಲಿ ಕೊಡ್ತಾ ಇಲ್ಲ ಬಿಡಬೇಕೆಂಪ್ರತಿಯಲ್ಲಿ ಫೋಕಸ್ ಮಾಡ್ದಂಗೆ ನಮ್ಮ ಇಂಡಿಯಾದಲ್ಲಿ ನಮ್ಮ ಭಾರತ ದೇಶದಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮಕ್ಕಳಿಗೆ ಅದು ಪ್ರೋತ್ಸಾಹ ಕೊಡ್ತಾ ಇಲ್ಲ ಇದು ಅದರಿಂದ ಎಲ್ಲ ಕ್ರೀಡೆಗಳೇ ನಾವು ಹಿಂದೆ ಬಿಡ್ತಾ ಇದ್ವಿ ಕ್ರಿಕೆಟ್ ಆಡು ಕ್ರಿಕೆಟ್ ಆಡು ಕ್ರಿಕೆಟ್ ಆಡು ಇದೊಂದು ಬಿಟ್ಟರೆ ನಾವು ಯಾವುದಕ್ಕೂ ಪ್ರಾಮುಖ್ಯತೆ ಕೊಡ್ತಾ ಇಲ್ಲ ನಾವು ಚಿಕ್ಕ ಮಕ್ಕಳಾಗಿದ್ದಾಗ ಖೋಖೋ ಮತ್ತು ನಾವು ಸ್ಟೇಟ್ ಲೆವೆಲ್ ಹೋಗಿದ್ವಿ ಸ್ಟೇಟ್ ಲೆವೆಲ್ ಖೋಖೋ ಇವತ್ತೆಲ್ಲ ಮರ್ತೋಗಿದ್ವಿ ಖೋಖೋ ಕಬಡ್ಡಿ ಇವೆಲ್ಲ ಮರ್ತೋಗ್ತಾ ಇದೀವಿ ಇದು ಮಕ್ಕಳಲ್ಲಿ ತುಂಬಾ ಒಂದು ಉತ್ಸಾಹದಿಂದ ಬರ್ತಕ್ಕಂತ ಒಂದು ಕ್ರೀಡೆಗಳಿವೆಲ್ಲ ಬಹುಶಃ ನಾನೆಲ್ಲ ಮುಡ್ಬಾಗ ಖೋಖೋ ನೋಡಿಲ್ಲ ನಾನು ಅದರಿಂದ ಮುಂದಿನ ದಿವಸದಲ್ಲಿ ಕೂಡ ಒಳ್ಳೆ ಬಿ ಓ ನಮ್ಮ ಕ್ಷೇತ್ರಕ್ಕೆ ಸಿಕ್ಕಿದ್ದಾರೆ ಅವರಿಂದ ಕೆಲಸ ಕಾರ್ಯಗಳನ್ನು ತುಂಬಾ ಅದ್ಭುತವಾಗಿ ನೆರವೇರಿಸೋಣ ಒಗ್ಗಟ್ಟಾಗಿ ಯಾವತ್ತೂ ನಾವು ಪ್ರದರ್ಶನ ಮಾಡ್ತೀವಿ ಮಕ್ಕಳಲ್ಲಿ ಕೂಡ ಒಗ್ಗಟ್ಟನ ಪ್ರದರ್ಶನ ಮಾಡ್ತೀವಿ ನಾವು ನಮ್ಮಲ್ಲಿ ಯಾವತ್ತು ಗುಂಪು ಗುಂಪುಗಾರಿಕನ್ನ ತಯಾರಾಗ್ತೀವಿ ಮಕ್ಕಳಲ್ಲಿ ಕೂಡ ಗುಂಪು ಗುಂಪುಗಾರಿಕೆ ತಯಾರಾಗ್ತದೆ ಇವತ್ತು ನಾನು ಕಂಡೆ ನಾಡಿಗೆ ತೇಳ್ಬೇಕಾದ್ರೆ ಒಂದೊಂಥರ ಇದು ಪಿಟಿಲ್ ಇದು ಏನು ಗೊತ್ತಾ ಇವ್ರು ಜೋರಾಗಿ ಅವ್ರ ಕಮ್ಮಿ ಅವ್ರ ಕಮ್ಮಿ ಜೋರಾಗಿ ಇದಾಗ್ತಾ ಇತ್ತು ಬೇರೆ ಬೇರೆ ಸ್ಕೂಲಿಂದ ಬಂದಿರ್ತದಲ್ಲ ಅದಕ್ಕೆ ಒಂದು ಗೊತ್ತಾಯ್ತು ನನಗೆ ಅದು ಮಾಹಿತಿ ಗೊತ್ತಾಯಿತು ಸೊ ಈ ಥರ ವಯಸ್ಸು ನಮ್ಮ ಮೇಸ್ಟಲ್ಲಿ ಬೇಡ ಅಂತ ನನ್ನ ಮನಸ್ಸು ಇದಷ್ಟೇ ಹಿಂಗಿಂಗ್ ಹಿಂಗ ಹಿಂಗೆ ಬೇಡ ಮೇಸ್ಟಲ್ಲಿ ಅಂತ ಸಮಾನವಾಗಿ ಹೋಗ್ಲಿ ಅಂತ ಎಲ್ಲ ಎಲ್ಲ ಒಗ್ಗಟ್ಟಾಗಿರಿ ಎಗ್ಗೆಲ್ಲ ಒಗ್ಗಟ್ಟಾಗಿರಿ ಬಾಲಾಜಿ ಬಂದ್ ಮೀಟಿಂಗ್ ಬಿಡಿ ಎಲ್ಲ ಒಗ್ಗಟ್ಟಾಗಿರಿ ಬಾಲಾಜಿ ಬಂದ್ರೆ ಮೀಟಿಂಗ್ ಬಿಡಿ ಇದು ಯಾ ಈ ಬಾಲಾಜಿ ಬಂದ ಮೀಟಿಂಗ್ ಜಾಸ್ತಿ ಆಗ್ಬಿಟ್ಟಿದೆ ಅರ್ಥ ಇದೆ ಅದಲ್ಲ ದಯವಿಟ್ಟು ನನ್ನ ಒಂದು ಶಾಸಕನ ಒಂದು ಕೊರಗಿದು ಶಾಸಕನ ಕೊರಗ ಅಷ್ಟೇ ಇದೆ ಕೊರಗ ಅಷ್ಟೇ ಯಾಕಂದ್ರೆ ನಿಮ್ಮಲ್ಲೇ ಚೈತ್ಯವನ್ನು ಮೂಡಿದ್ರೆ ನಾನು ಬಂದಿದ್ದಾದ್ಮೇಲೆ ಇಷ್ಟು ಚೆನ್ನಾಗಿ ನೋಡ್ತಾರ ಇದೆ ಅನ್ಕೊಂತೀನಿ ಇಷ್ಟು ಚೆನ್ನಾಗಿ ಅರೇಂಜ್ ಮಾಡಿದ್ದು ಇವ್ನು ತಾಲೂಕು ಮಾಡಿದ ಅನ್ಕೊಂಡಿದ್ವಿ ಹೋಬಳಿ ಮಾಡಿದ್ವಿ ಇಷ್ಟು ಚೆನ್ನಾಗಿ ಮಾಡ್ತಾರದು ಇದೇ ಫಸ್ಟ್ ಟೈಮ್ ಇದಕ್ಕೆ ರಿವಾರಿಗಳಾಗಿರ್ತಕ್ಕಂತ ಕ್ಷೇತ್ರ ಶಿಷ್ಟಾಧಿಕಾರಿಗಳಾಗಿರ್ತಕ್ಕಂಥ ಇತರ ಶ್ರೀಗಳು ಆಗಿರ್ತಕ್ಕಂಥ ನಮ್ಮ ಕೆ ಆರ್ ಜಿ ಅವರೇ ವೇದಿಕೆ ಮೇಲೆ ಡಿ ಸಿ ಬ್ಯಾಂಕ್ ನಿರ್ದೇಶ ಆಗಿರ್ತಕ್ಕಂಥ ರಘುಮ ರೆಡ್ಡಿ ಸರ್ ಅವರೇ ಹಾಗೂ ಕೋಮಲ್ ಚುನಾವಣೆ ನಿರ್ದೇಶ ಆಗಿರ್ತಕ್ಕಂಥ ಮನ ಶಾಮಗರ್ಜಿ ಅವರೇ ಹಾಗೂ ಭೂದಾನಿಗಳಾಗಿರ್ತಕ್ಕಂಥ ನಮ್ಮ ಲಾಸ್ಟು ನಾನು ದುಬೈಯಲ್ಲಿ ಕಂಡೆ ನಮ್ಮ ಏನು ಪ್ರೌಢಶಾಲಾ ಶಿಕ್ಷಕ ಅಧ್ಯಕ್ಷ ಆಗಿರ್ತಕ್ಕಂಥ ನಮ್ಮ ಬಿ ಜ್ಞಾನ ಹಾಗೂ ಮತ್ತೊಬ್ಬ ಅಧ್ಯಕ್ಷ ಆಗಿರ್ತಕ್ಕಂಥ ಹೆಣ್ಗಿರಪ್ಪ ಅವ್ರೆ ತುಂಬಾ ಜನ ಇದ್ದೀರಿ ಒಬ್ಬರು ಸುಬಿಟ್ರು ಬಿಟ್ರೂ ಕಷ್ಟ ಆಗ್ತದೆ ಜಗನ್ನಾಥರು ನಮ್ಮ ಜೊತೆ ಸೇರಿದ್ದಾರೆ ಎಲ್ಲರೂ ನಮ್ಮ ಜೊತೆ ಸೇರಿದ್ದಾರೆ ಒಬ್ಬರು ಸುಬಿಟ್ರು ಕೂಡ ಲಾಸ್ಟ್ ಆಗಿರ್ತಕ್ಕಂಥ ಇದು ನಮ್ಮ ಜಗದೀಶ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ರೂವಾರಿ ಬರಲೇಬೇಕಂತ ಈ ಕಾರ್ಯಕ್ರಮ ನಡೆಸ್ಕೊಳ್ಬೇಕಂತ ಹೇಳಿದ್ದಾರೆ சோமணி சேக்கிறேன் குட்டை சேர்த்தே இவத்தின் திசா ஏன்னு நான் அமிர்த மஹோ ಅದರಿಂದ ನಾನು ಬೇಗ ತುರ್ತಾಗಿ ತರಿಸ್ಬೇಕಂತ ಹೇಳಿದ್ರೆ ನಾನು ತುಂಬ ಬಲವಂತ ಮಾಡಿದ್ರು ನೀವು ಕರೆಕ್ಟಾಗಿ ಹತ್ತುವರೆಗೆ ಇನ್ನಾಗ್ರೇಷನ್ ಮಾಡೋಂಗಿದ್ರೆ ಬರ್ತೀನಿ ಇಲ್ಲಂದ್ರೆ ಬರೋಲ್ಲ ಅಂತ ಹನ್ನೊಂದುವರೆ ಆಗೋಯ್ತು ಹನ್ನೊಂದುವರೆ ಆಗೋಯ್ತು ಸೊ ಖಂಡಿತವಾಗ್ಲೂ ದೊಡ್ಡ ಮಟ್ಟಕ್ಕೆ ಕಾರ್ಯಕ್ರಮ ಆಯೋಜನೆ ಮಾಡಿದಿರಿ ಎಲ್ಲ ಪ್ರೌಢಶಾಲಾ ಶಿಕ್ಷಕರಿಗೂ ನನ್ನ ಕಡೆಯಿಂದ ಶುಭಾಶಯ ತಿಳಿಸ್ತಾ ಇವತ್ತಿನ ದಿವಸ ದಯವಿಟ್ಟು ನಾನೊಂದು ಮಾತನಾಡೋಕ್ಕೆ ಇಷ್ಟಪಡ್ತೀನಿ ಕ್ರೀಡೆ ಅನ್ನೋದು ಇದು ಕೂಡ ಒಂದು ಸಬ್ಜೆಕ್ಟ್ ಇದ್ದಂಗೆ ನಮಗೆ ಕ್ರೀಡೆ ಕ್ರೀಡೆಯಲ್ಲಿ ಜಾಸ್ತಿ ಹೊತ್ತು ಕೋಶನ್ ನಮ್ಮ ಇಂಡಿಯಾದಲ್ಲಿ ಕೊಡ್ತಾ ಇಲ್ಲ ನಾವು ಬೇರೆ ಫೋಕಸ್ ಮಾಡಿದಂಗೆ ನಮ್ಮ ಇಂಡಿಯಾದಲ್ಲಿ ನಮ್ಮ ಭಾರತ ದೇಶದಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮಕ್ಕಳಿಗೆ ಅದು ಪ್ರೋತ್ಸಾಹ ಕೊಡ್ತಾ ಇಲ್ಲ ಇದು ಅದರಿಂದ ಎಲ್ಲ ಕ್ರೀಡೆಗಳೂ ನಾವು ಹಿಂದೆ ಬಿಡ್ತೇವೆ ಬರೀ ಕ್ರಿಕೆಟ್ ಆಡು ಕ್ರಿಕೆಟ್ ಆಡು ಕ್ರಿಕೆಟ್ ಆಡು ಇದೊಂದು ಬಿಟ್ಟರೆ ನಾವು ಯಾವುದಕ್ಕೂ ಪ್ರಾಮುಖ್ಯತೆ ಕೊಡ್ತಾ ಇಲ್ಲ ನಾವು ಚಿಕ್ಕ ಮಕ್ಕಳಾಗಿದ್ದಾಗ ಖೋ ಖೋ ಮತ್ತು ನಾವು ಸ್ಟೇಟ್ ಲೆವೆಲ್ ಹೋಗಿದ್ವಿ ಖೋ ಇವತ್ತೆಲ್ಲ ಮರ್ತೋಗಿದ್ವಿ ಖೋಖೋ ಕಬಡ್ಡಿ ಇವೆಲ್ಲ ಮರ್ತೋಗ್ತಾ ಇದು ಮಕ್ಕಳಲ್ಲಿ ತುಂಬಾ ಒಂದು ಉತ್ಸಾಹದಿಂದ ಬರ್ತಕ್ಕಂಥ ಇವೆಲ್ಲ ಬಹುಶಃ ಖೋಖೋ ನೋಡಿಲ್ಲ ಮುಂದಿನ ದಿವಸದಲ್ಲಿ ಕೂಡ ಒಳ್ಳೆ ಬಿ ಓ ನಮ್ಮ ಕ್ಷೇತ್ರಕ್ಕೆ ಸಿಕ್ಕಿದ್ದಾರೆ ಅವರಿಂದ ಕೆಲಸ ಕಾರ್ಯಗಳನ್ನ ತುಂಬಾ ಅದ್ಭುತವಾಗಿ ನೆರವೇರಿಸೋಣ ಒಗ್ಗಟ್ಟಾಗಿ ಯಾವತ್ತು ನಾವು ಪ್ರದರ್ಶನ ಮಾಡ್ತೀವಿ ಮಕ್ಕಳಲ್ಲಿ ಕೂಡ ಒಗ್ಗಟ್ಟನ್ನ ಪ್ರದರ್ಶನ ಮಾಡ್ತೀವಿ ನಾವು ನಮ್ಮಲ್ಲಿ ಯಾವತ್ತು ಗುಂಪು ಕಾರ್ಯಕ್ರಮ ತಯಾರಾಗ್ತೀವಿ ಮಕ್ಕಳಲ್ಲಿ ಕೂಡ ಗುಂಪು ತಯಾರು ತಯಾರಾಗ್ತದೆ ಇವತ್ತು ನಾನು ಕಂಡೆ ನಾಡಗೀತೆ ಹೇಳಬೇಕಾದ್ರೆ ಒಂದೊಂಥರ ಇದು ಪಿಟಿಲ್ ಇದು ಏನು ಗೊತ್ತಾ ಇವ್ರು ಜೋರಾಗಿ ಅವ್ರ ಕಮ್ಮಿ ಅವ್ರ ಕಮ್ಮಿಯಲ್ಲಿ ಜೋರಾಗಿ ಇದಾಗ್ತಾ ಇತ್ತು ಬೇರೆ ಬೇರೆ ಸ್ಕೂಲಿಂದ ಬಂದಿರ್ತದಲ್ಲ ಅದಕ್ಕೆ ಒಂದು ಗೊತ್ತಾಯ್ತು ನನಗೆ ಅದು ಮಾಹಿತಿ ಗೊತ್ತಾಯಿತು ಸೊ ಈ ಥರ ವಾಯ್ಸು ನಮ್ಮ ಮೇಸ್ಟಲ್ಲಿ ಬೇಡ ಅಂತ ನನ್ನ ಮನ್ಸು ಇದಷ್ಟೇ ಹಿಂಗ ಹಿಂಗೆ ಹಿಂಗಿಂಗ್ ಬೇಡ ಮೇಸ್ಟಲ್ಲಿ ಅಂತ ಸಮಾನವಾಗಿ ಹೋಗ್ಲಿ ಅಂತ ಎಲ್ಲ ಒಗ್ಗಟ್ಟಾಗಿತ್ತು ಎಲ್ಲ ಒಗ್ಗಟ್ಟಾಗಿರಿ ಎಲ್ಲ ಒಗ್ಗಟ್ಟಾಗಿರಿ ಬಾಲಾಜಿ ಬಂದ್ ಮೀಟಿಂಗ್ ಬಿಡಿ ಎಲ್ಲ ಒಗ್ಗಟ್ಟಾಗಿರಿ ಬಾಲಾಜಿ ಮೀಟಿಂಗ್ ಬಿಡಿ ಇದು ಯಾಕೆ ಈ ಬಾಲಾಜಿ ಬಂದ್ ಮೀಟಿಂಗ್ ಜಾಸ್ತಿ ಆಗ್ಬಿಟ್ಟಿದೆ ಅರ್ಥ ಇದೆ ಅದಲ್ಲ ದಯವಿಟ್ಟು ನನ್ನ ಒಂದು ಶಾಸಕನ ಒಂದು ಕೊರಗಿದು ಶಾಸಕನ ಕೊರಗ ಅಷ್ಟೇ ಇದೆ ಕೊರಗ ಅಷ್ಟೇ ಯಾಕಂದ್ರೆ ನಿಮ್ಮಲ್ಲೇ ಚೈತ್ಯವನ್ನು ಮೂಡಿದ್ರೆ ಮಕ್ಕಳಲ್ಲಿ ಚೈತ್ಯವನ್ನು ಮೂಡ್ತೀವಿ ನಾವು ಅದಲ್ಲ ನಮ್ಮಲ್ಲೇ ಇದು ಕಂಡ್ರೆ ಖಂಡಿತವಾಗಿ ಕಂಡ ಆಗುತ್ತೆ ಅದು ಕಾಣ್ತಾ ಇದೀರಿ ಇನ್ನು ಮುಂದಿನ ದಿವಸ ಒಳ್ಳೆ ಮಕ್ಕಳು ಕಾಣೆ ಅಂತ ಹೇಳ್ತಾ ಇನ್ನು ಸಾಕಷ್ಟು ವಿಚಾರ ಹಂಚ್ಕೊಳ್ಳೋದಿತ್ತು ಇದು ಉದ್ಘಾಟನೆ ಕರೆದು ಇವತ್ತೇನು ನಮ್ಮ ಸ್ಕೂಲಲ್ಲಿ ಲಾಸ್ಟ್ ಟೈಮ್ ಬಂದಾಗ ಶೌಚಾಲಯ ಇಲ್ಲ ಅಂತ ನನಗೆ ಮನವಿ ಕೊಟ್ಟರು ಕೂಡಲೇ ಶೌಚಾಲಯ ದುಡ್ಡು ಹಾಕಿ ಶೌಚಾಲಯ ಮಾಡಿಸ್ಕೊಟ್ಟಿದ್ದೀನಿ ಈಗಾಗಲೇ ನೀವು ಬೋರ್ವೆಲ್ ಇಲ್ಲ ಅಂತ ಹೇಳಿದಿರಿ ಬೋರ್ವೆಲ್ ಇಲ್ಲ ಅಂತ ಹೇಳಿದಿರಿ ಮಕ್ಕಳಿಗೆ ಕುಳ್ಳಿಕ್ಕೆ ನೀರಿಲ್ಲ ಅಂತ ಹೇಳಿದಿರಿ ನಾನು ಈತ ತಕ್ಷಣ ನಾನು ಕಾರ ಕಾಂಟ್ರಾಕ್ಟ್ರ್ ಮಾತಾಡಿ ಒಂದು ಬೋರ್ವೆಲ್ ಹಾಕಲಿಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡ್ತೀನಿ ಒಂದು ಬೋರ್ವೆಲ್ ಹಾಕ್ಲಿಕ್ಕೆ ಒಂದು ವ್ಯವಸ್ಥೆ ಮಾಡ್ತೀನಿ ಹಾಗೂ ಪಂಚಾಯಿತಿ ಕಡೆಯಿಂದ ಪಂಚಾಯತಿವರ ಒಂದು ಸಪೋರ್ಟಿಂದ ನಮ್ಮ ಪೀಡಿ ಅವರು ಸಪೋರ್ಟದಿಂದ ಒಂದು ಚಿಕ್ಕ ಐಮಾಸದ ಹಾಕಲಿಕ್ಕೆ ಚಿಕ್ಕದು ದೊಡ್ಡದು ಬೇಡ ಚಿಕ್ಕ ಸಾಕಲ್ಲ ಒಂದು ಹೈಮಾಸ್ ಹಾಕಲಿಕ್ಕೆ ನನ್ನ ಅಂದಾನದಲ್ಲಿ ಎಷ್ಟಾಗುತ್ತೋ ಅದನ್ನು ನಾನು ಟ್ರೈ ಮಾಡಿ ಒಂದು ಬೋರು ಈ ಬೇಗ ಹಾಕಿ ಕೊಡ್ತೀನಿ ಬೋರ್ ಅಂತೂ ಬೇಗ ಹಾಕ್ಸ್ಕೊಡ್ತೀನಿ ಹೌದಲ್ಲ ಹೈಮಾಸ ಇತ್ತು ನಾನು ಅನ್ನವನ್ನು ನೋಡಿ ಬಗ್ಗೆ ಅದು ಹಾಕ್ಸ್ಕೊಡ್ತೀನಿ ಅಂತ ಹೇಳ್ತಾ ಮುಖ್ಯವಾಗಿ ಏನು ಕರ್ನಾಟಕ ಸರ್ಕಾರ ಒಂದು ತೀರ್ಮಾನವನ್ನು ತಗೊಂಡಿದೆ ಅದು ಕರ್ನಾಟಕ ಸರ್ಕಾರ ಒಂದು ತೀರ್ಮಾನ ಅಂತಂದರೆ ಶುಭಾಶ್ಯವನ್ನು ಹಿಂದಿಯನ್ನು ಕೈ ಬಿಡಬೇಕಂತ ಏನು ಹೊರಟಿದೆ ಇದಕ್ಕೆ ಖಂಡಿತವಾಗ್ಲೂ ಸೆಷನ್ನಲ್ಲಿಯೂ ನಾನು ಹೋರಾಟವನ್ನು ಮಾಡ್ತಾಯಿದ್ದೀನಿ ಯಾಕೆಂದರೆ ಹಿಂದಿ ನಮ್ಮ ರಾಷ್ಟ್ರೀಯ ಭಾಷೆ ಆ ತೃತೀಯ ಭಾಷೆಯನ್ನು ತೆಗೆದಾಗ ನಾವೆಲ್ಲ ಒಂದು ಕಡೆ ಮುಂದಿನ ಒಂದು ಅಭ್ಯಾಸ ಹೋಗಲಿಕ್ಕೆ ಮುಂದಿನ ಒಂದು ದಾರಿ ಹೋಗ್ಲಿಕ್ಕೆ ಕಷ್ಟ ಆಗ್ತದೆ ಇವತ್ತು ಸಾಕಷ್ಟು ಜನ ಎಂ ಪಿಗಳು ಹಿಂದಿ ಮಾತಾಡೋ ತೋರಿಸ್ತಾರೆ ರಾಷ್ಟ್ರೀಯ ಭಾಷೆ ಮಾತಾಡೋಕ್ಕೆ ಅದು ಕಷ್ಟ ಬೀಳ್ತಾರೆ ಹಿಂದಿ ರಾಷ್ಟ್ರೀಯ ಭಾಷೆ ಬೇಕೇ ಬೇಕು ನಮಗೆ ಬೇಕೇ ಬೇಕು ಏನು ಸರ್ಕಾರ ಯಾವ ಹಂತದಲ್ಲಿ ಯಾವ ದೂರದೃಷ್ಟಿ ಇಟ್ಕೊಂಡು ಇದು ಕೊರಟಿದ್ರ ಅಂತ ಗೊತ್ತಿಲ್ಲ ಹಿಂದಿ ಭಾಷೆ ತೆಗಲಿಕ್ಕೆ ಅದನ್ನು ತೆಗಿಬಾರ್ದು ಅನ್ನೋದು ಎಲ್ಲ ಶಾಸಕರು ಒಗ್ಗೂಡಿ ಅದಕ್ಕೆ ಹೋರಾಟಕ್ಕೆ ಸೆಷನ್ ಮುಂದೋಗ್ತೀವಿ ಅಂತ ಹೇಳ್ತಾ ಯಾಕಂದರೆ ಹಿಂದಿ ಭಾಷೆ ತೆಗೆದಾಗ ಹಿಂದಿ ಭಾಷೆ ಮಾಸ್ಟರ್ ಟೀಚರ್ಸ್ ಹೊಟ್ಟೆ ಆಗ್ತದೆ ಅವ್ರ ಸಂಸಾರಕ್ಕೆ ಹೊಟ್ಟೆ ಆಗ್ತದೆ ಅವ್ರು ಏನು ಉತ್ತರ ಕೊಡ್ತೀರಾ ಅವ್ರು ಏನು ಮಾಡ್ತೀರಾ ಅಂತ ಒಂದು ಪ್ರಶ್ನೆ ಮೂಲಕ ಕೇಳೋಕ್ಕೆ ನಾನು ಸೆಷನಲ್ಲಿ ಪಾಯಿಂಟ್ ಹಾಕೊಂಡಿದ್ದೀನಿ ಇದೇ ಹನ್ನೊಂದನೇ ತಾರೀಕು ಆಗಸ್ಟ್ ಹನ್ನೊಂದನೇ ತಾರೀಕು ಸೆಷನ್ ಇದೆ ಅದಕ್ಕೆ ಹಾಕ್ಕೊಂಡು ಮುಂದಿನ ದಿವಸದಲ್ಲಿ ನಾನು ನಿಮ್ಮ ಜೊತೆ ಇರ್ತೀನಿ ಸರ್ ನಾನು ನಿಮ್ಮ ಜೊತೆ ಇರ್ತೀನಿ ನಿಮ್ಮ ಚೈತನ್ಯನೇ ನಮಗೆ ಒಂದು ಉತ್ಸಾಹ ಅಂತ ಹೇಳ್ತಾ ಎಲ್ಲ ಶಿಕ್ಷಕ ಒಂದ್ರದ್ದು ಎಲ್ಲ ನನ್ನ ಕ್ರೀಡಾಪಟ ಮಕ್ಕಳು ಕೂಡ ಶುಭಾಶಯ ಕಲಿಸ್ತಾ ನನ್ನ ಮಾತು ಮುಂದೆ ಹೊರಡ್ತೀನಿ ಎಲ್ಲರಿಗೂ ಶುಭಾಗುತ್ತೆ